ರಾಮಾಚಾರಿ. ಓಕೆ, ಹಂಗಾರೆ ಫಸ್ಟ್ ಕಿಲ್ಲರ್ ಕಿಟ್ಟಿ. ನಾ ಜನರಿಗೋಸ್ಕರ ಲವ್ you all. ರಾಮಾಚಾರಿನೇ ಫಸ್ಟ್ ಬರ್ಲಿ ಬೆಲ್ಲು.
ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಹುಡುಗ ರಾಮಾಚಾರಿ. ನಮ್ಮ ದಾವಣಗೆರೆ ಅಷ್ಟೂ ಜನ ಇಲ್ಲೆಲ್ಲ ಸೇರಿದ್ದೀರಾ, ನೀವಿಷ್ಟು ಪ್ರೀತಿ ಕೊಟ್ಟಿದ್ದೀರಾ, ತುಂಬಾ ಖುಷಿ ಆಗುತ್ತೆ. ಆ ರಾಮಾಚಾರಿ ಪಾತ್ರಕ್ಕೆ ನೀವು ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ರಿ. ನಮಸ್ಕಾರ ದಾವಣಗೆರೆ, ಹೆಂಗಿದ್ದೀರಾ? ಈ ಕೇಕೆ ಕಾಲಿಟ್ಟ ಅಂದ್ರೆ ಮಂಗಳೂರು ಹಾರ್ಬರ್ ನಡ್ಗೋಗುತ್ತೆ, ಕೈ ಎತ್ತು ಹೊಡೆದ ಅಂದ್ರೆ ಬೆಂಗಳೂರೇ ಅಲ್ಲಾಡ್ಬಿಡುತ್ತೆ. ಇದು ಕೇಕೆ ಕೋಟೆ ಕಣೋ. ಆ ನೀವು ರಾಮಾಚಾರಿ ಅನ್ನೋ ಪಾತ್ರನ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ. ನಾನು ಬಂದಾಗ ಎಷ್ಟು ಚಪ್ಪಾಳೆ ಹೊಡೆದ್ರಿ, ಸೀಟಿ ಹೊಡೆದ್ರಿ. ನನಗೆ ನಿಜವಾಗ್ಲೂ ಈ ಈ ಪ್ರೀತಿನ ತುಂಬಾ ಖುಷಿ ಆಗುತ್ತೆ ನನಗೆ. ರಾಮಾಚಾರಿ ನಾನು ಬಂದ ಮೇಲೆ ಚಪ್ಪಾಳೆ ಸೀಟಿ ಎಲ್ಲ ಲೈನಿಗೆ ಬರ್ತಾ ಇರ್ಬೇಕು. ಕೆ ಕೆ ಲೆವೆಲ್ಲೇ ಬೇರೆ ಕಣೋ. ಆ ನನಗೆ ಆ ಮುಖ್ಯವಾಗಿ ಈ ಪಾತ್ರ ಮಾಡುವಾಗ ನಾನು ಆ, ತಂದೆ ತಾಯಿಗೆ ಒಳ್ಳೆ ಮಗ ಆಗಿದ್ದೀನಿ, ಆ ನನ್ನ ಹೆಂಡತಿಗೆ ಒಳ್ಳೆ ಗಂಡ ಆಗಿದ್ದೀನಿ, ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿ ಆಗಿದ್ದೀನಿ, ಪ್ರಜೆಯಾಗಿ ಬದುಕಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಏ ನನಗೆ ತಂದೆ ತಾಯಿ ಯಾರು ಅಂತ ಗೊತ್ತಿಲ್ಲ, ಹೆಂಡತಿ ಅಂತೂ ಇಲ್ಲ. ದಾವಣಗೆರೆ ಹುಡುಗಿರ, ಅಣ್ಣ ಸಿಂಗಲ್ ಆಗಿದ್ದಾನೆ, ಮದುವೆ ಗಿದ್ವೆ ಆಗ್ತೀರಾ? ಆ ಈಗ ಅದೇ ನನಗೆ ರಾಮಾಚಾರಿ ಪಾತ್ರ ಅದು ತುಂಬಾ ಮಂತ್ರಗಳು ಹೇಳಿ ದೇವ್ರ ಮೇಲೆ ಭಕ್ತಿ ಇಟ್ಟಿರೋ ಪಾತ್ರ. ಆ ನಾನು ದೇವರನ್ನೇ ನಂಬಿದ್ದೀನಿ. ದೇವರ ದಯೆ ಇದ್ರೆ ನೀವ್ ಯಾವ್ದಾರ ಕಾ ದೇವರೆಲ್ಲ ಮುಖ್ಯ, ಇದು ದುಡ್ಡು ದುಡ್ಡು ಮುಖ್ಯ. ಇದಿದ್ರೆ ನೀವೇ ಭಗವಂತ. ಯಾರು ಬೆ ಆ ನನಗೆ ತುಂಬಾ ಖುಷಿ ಆಗೋದೇನು ಅಂದ್ರೆ, ಆ ನೀವು ಇಷ್ಟೆಲ್ಲ ಪ್ರೀತಿ ಕೊಟ್ಟು ರಾಮಾಚಾರಿ ಪಾತ್ರ, ಏ ಪ್ರೀತಿ ಗೀತೆ ಎಲ್ಲ ಬಿಟ್ಬಿಡು ಗುರು, ಫಸ್ಟ್ ದುಡ್ಡು ಮಾಡ್ಬೇಕು ಲೈಫಲ್ಲಿ ಅಲ್ವಾ? ನಾನ್ ತುಂಬಾ ಒಳ್ಳೆಯವನು, ಒಳ್ಳೆತನ ನಾನು ನಿಜವಾಗ್ಲೂ ಬಯಸ್ತೀನಿ. ನನಗೆ ಏ ನಾನ್ ಕೆಟ್ಟವನೇ ಗುರು, ನನ್ ನನ್ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ರಾಮಾಚಾರಿ ಪಾತ್ರ ಮಾಡಕ್ಕೆ. ಅಂಡ್ ನನಗೆ ಆ ಪಾತ್ರದ ಡೈನಮಿಕ್ಗಳಾಗ್ಲಿ, ಚಾರು ಜೊತೆ ಏ ಗುರು, ಯಾವನ್ ಗುರು ಅವನು ರಾಮಾಚಾರಿ, ಬರೀ ಪಂಚ ಸುತ್ಕತಾನೆ, ಅದ್ ಏನು ಕೆಟ್ಟ ಚಟ ಇಲ್ಲ, ಅದ್ ಹೆಂಗ್ ಗುರು? ನನಗೆ ಕೆಟ್ಟದು ಅಂದ್ರೆ ಆಗಲ್ಲ, ನಾನು ಒಳ್ಳೆತನ ನಂಬಿರೋನು. ನನಗೆ ನಿಜವಾಗ್ಲೂ ಆ ಒಳ್ಳೆಯವರಾಗಿದ್ದು, ಆ ಯೇಸು ಹೇಳ್ತಾನೆ ಕಪಾಳಕ್ಕೆ ಹೊಡೆದ್ರೆ ಇನ್ನೊಂದ್ ಕೆನ್ನೆ ತೋರ್ಸು ಅಂತ, ಕೃಷ್ಣ ಹೇಳ್ತಾನೆ ಎಲ್ರನ್ನೂ ನೀನ್ ಬಂಧು ಬಾ ಬಂಧು ಬಾಂಧವರು ಅಂತ ನೋಡುವಂತ, ಅಲ್ಲ ಹೇಳ್ತಾನೆ ನಿನ್ಗೆ ಎಷ್ಟು ಪ್ರೀತಿ ಮಾಡ್ಕೋತೀಯ ಅಷ್ಟೇ ನೀನ್ ಜನರನ್ನ ಪ್ರೀತಿ ಮಾಡುವಂತ. ಯಾರನ್ನೂ ಪ್ರೀತಿ ಮಾಡೋದ್ ಬೇಕಾಗಿಲ್ಲ, ಒಂದ್ ಗುಣ ಒಂದು ಮಾಂಜ ಅಷ್ಟೇ, ಎಲ್ಲ ದಾರಿಗೆ ಬರ್ತಾರೆ ಅಲ್ವಾ? ದುಡ್ಡೇ ದುನಿಯಾ, ದುಡ್ಡಿ. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಆ.
ಅಯ್ಯೋ ಒಂದ್ ನಿಮಿಷ ಇರಪ್ಪ, ಇನ್ನೊಂದು ಪಾವು ಒಂದಿನ ನನ್ನ ಆರ್ಟೆ ಆಚೆ ಬಂದ್ಬಿಟ್ರೆ ಅದು ಅಮೇಸಿಂಗ್ ಗುರು, ಅಮೇಸಿಂಗ್, ಸೂಪರ್. ಬಲೆ ಚಪ್ಪಾಳೆ.
ರಾಮಾಚಾರಿ ಅಂಡ್ ಕಿಲ್ಲರ್ ಕಿಟ್ಟಿ ಹೇಗಿತ್ತು? ಸೂಪರ್ ಅಂತ ಕೈ ಎತ್ಬಿಟ್ಟು ಹೇಳ್ಬೇಕು. ಹೇಗಿತ್ತು? ರಾಮಾಚಾರಿಗೆ ಎಷ್ಟು ಸೌಂಡ್ ಬರುತ್ತೆ, ಕಿಲ್ಲರ್ ಕಿಟ್ಟಿಗೆ ಎಷ್ಟು ಸೌಂಡ್ ಬರುತ್ತೆ ನೋಡಕ್ಕೆ. ರಾಮ.